ನಮಸ್ತೆ, news karnataka 1 ಟಿವಿಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ಪಟ್ಟಣದ ನಂದಿ ಬೆಟ್ಟದ ರಸ್ತೆ ರಾಣಿ ಕ್ರಾಸ್ ಎಆರ್ಟಿಒ ಕಚೇರಿ ವತಿಯಿಂದ ದಿನಾಂಕ 23-1-2026ರಂದು ದೇವನಹಳ್ಳಿ ಅನಂತ ವಿದ್ಯಾನಿಕೇತನ ವಿದ್ಯಾಸಂಸ್ಥೆಯಆಡಿಟೋರಿಯಂನಲ್ಲಿ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸಾಚರಣೆ ಜನವರಿ 2026ರ ಸಮಾರಂಭ ವಿಜೃಂಭಣೆಯಿಂದ ಆಗಮಿಸಿದ ಗಣ್ಯರು ಜ್ಯೋತಿ ಬೆಳಗಿಸಿ ಸಭೆಗೆ ಚಾಲನೆ ನೀಡಿದ ಸುದ್ದಿ ನಿಮ್ಮ news karnataka 1 ಟಿವಿಯಲ್ಲಿ ವೀಕ್ಷಿಸಿ. ದ್ವಿಚಕ್ರ ವಾಹನಗಳನ್ನು ಚಲಾಯಿಸುವಾಗ ಮುಂದೆ ಹಾಗೂ ಹಿಂದೆ ಕುಳಿತುಕೊಂಡವರು ತಲೆಗೆ ಹೆಲ್ಮೆಟ್ಗಳನ್ನು ಧರಿಸಿಕೊಂಡು ಚಲಾಯಿಸಿ. ದೇವನಹಳ್ಳಿ ಸಹಾಯಕ ಪ್ರಾದೇಶಿಕ ಸಾರಿಗೆ ಅಧಿಕಾರಿ ಜಿಬಿ ಸುಧೀರ್.
ಪರಮ ಪವಿತ್ರ ಪರಂಜ್ಯೋತಿ ನೀನು, ಪರಮಧಾಮ ನಿವಾಸಿಯು ನೀನು, ಜೀವಕೋಟಿಯ ರಕ್ಷಕ ನೀನು, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು. ಆದಿರಹಿತನು, ಅಂತ್ಯರಹಿತನು, ತ್ರಿಗುಣಾತೀತ ತ್ರಿಮೂರ್ತಿಯು ನೀನು. ಆದಿರಹಿತನು, ಅಂತ್ಯರಹಿತನು.
सावधान! Better drop! Action! कदम दल शुरू कर! Better drop! सामने से action!
Bengaluru ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಅನಂತ ವಿದ್ಯಾನಿಕೇತನ ವಿದ್ಯಾಸಂಸ್ಥೆಯಆಡಿಟೋರಿಯಂನಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಜಿಲ್ಲಾಡಳಿತ, ಜಿಲ್ಲಾ ಪೊಲೀಸ್ ಇಲಾಖೆ, ಜಿಲ್ಲಾ ರಸ್ತೆ ಸುರಕ್ಷತಾ ಸಮಿತಿ, ಸಾರಿಗೆ ಇಲಾಖೆ ಹಾಗೂ ದೇವನಹಳ್ಳಿ ಸಹಾಯಕ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳ ಕಚೇರಿ ಇವರ ಸಂಯುಕ್ತಾಶ್ರಯದಲ್ಲಿ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸಾಚರಣೆ ಜನವರಿ 2026ರ ಸಮಾರಂಭ ಕಾರ್ಯಕ್ರಮದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಗೌರವಾನ್ವಿತ ಹಿರಿಯ ಸಿವಿಲ್ ನ್ಯಾಯಾಧೀಶರು ಮತ್ತು ಸದಸ್ಯ ಕಾರ್ಯದರ್ಶಿಗಳು, ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ ಶ್ರೀಶೈಲ ಭೀಮಸೇನ ಬಾಗಡಿರವರು, ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿಗಳು ಮತ್ತು ದಂಡಾಧಿಕಾರಿಗಳಾದಂತಹ ಬಸವರಾಜ್ ಎಬಿರವರು, ಅಖಿಲ ಭಾರತ ಮೋಟಾರ್ ವಾಹನ ತಾಂತ್ರಿಕ ಅಧಿಕಾರಿ ಸಂಘಗಳ ಒಕ್ಕೂಟ ಅಧ್ಯಕ್ಷರು ಅಶ್ಫಾಕ್ ಅಹಮದ್ ರವರು, ಸಾರಿಗೆ ಇಲಾಖೆ ಪ್ರವರ್ತನ ದಕ್ಷಿಣ ಅಪರ ಸಾರಿಗೆ ಆಯುಕ್ತರಾದಂತಹ ಶ್ರೀಮತಿ ಎಂಪಿ ಓಂಕಾರೇಶ್ವರಿ, ದೇವನಹಳ್ಳಿ ವಕೀಲರ ಸಂಘ ಅಧ್ಯಕ್ಷ ಮುನಿರಾಜು ಎಂಆರ್, ದೇವನಹಳ್ಳಿ ಅನಂತ ವಿದ್ಯಾನಿಕೇತನ ವಿದ್ಯಾಸಂಸ್ಥೆ ಅಧ್ಯಕ್ಷರಾದಂಥ ಎವಿ ನಾರಾಯಣಸ್ವಾಮಿ, ಕಾರ್ಯದರ್ಶಿ ಕೆಂಪೇಗೌಡ, ದೇವನಹಳ್ಳಿ ಟಿಎಲ್ಎಸ್ಜಿ ಪ್ಯಾನೆಲ್ ವಕೀಲರುಗಳಾದಂತಹ ಮೂರ್ತಿ ಎಂ, ಭರತ್ ಜೆ, ದೇವನಹಳ್ಳಿ ಸಹಾಯಕ ಪ್ರಾದೇಶಿಕ ಸಾರಿಗೆ ಅಧಿಕಾರಿ ಜಿಬಿ ಸುಧೀರ್, ದೇವನಹಳ್ಳಿ ಸಹಾಯಕ ಪ್ರಾದೇಶಿಕ ಸಾರಿಗೆ ಕಚೇರಿ ಹಿರಿಯ ಮೋಟಾರ್ ವಾಹನ ನಿರೀಕ್ಷಕ ಅಧಿಕಾರಿಗಳಾದಂಥ ನರಸಿಂಹಮೂರ್ತಿರವರು, ಸಿಂಧೂರರವರು, ಶ್ವೇತಾರವರು, ಅರುಣಾರವರು ಹಾಗೂ ಎಆರ್ಟಿಒ ಕಚೇರಿ ಸಿಬ್ಬಂದಿ ಮತ್ತು ವಾಹನ ಮಾಲೀಕರು, ಚಾಲಕರು, ಶಾಲಾ ಎನ್ಸಿಸಿ ಹಾಗೂ ವಿದ್ಯಾರ್ಥಿಗಳು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಿದ್ದು ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆಯನ್ನ ನೀಡಲಾಯಿತು.
ತ್ರಿಗುಣಾತೀತ ತ್ರಿಮೂರ್ತಿಯು ನೀನು, ಅಗಣಿತ ಗುಣಗಳ ಸಾಗರ ನೀನು, ಅಗಣಿತ ಗುಣಗಳ ಸಾಗರ ನೀನು, ಜ್ಞಾನ ನೀನು, ಜೀವಕೋಟಿಯ ರಕ್ಷಕ ನೀನು, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಗೌರವಾನ್ವಿತ ಹಿರಿಯ ಸಿವಿಲ್ ನ್ಯಾಯಾಧೀಶರು ಮತ್ತು ಸದಸ್ಯ ಕಾರ್ಯದರ್ಶಿಗಳು, ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ ಶ್ರೀಶೈಲ ಭೀಮಸೇನ ಬಾಗಡಿರವರು ಮಾತನಾಡಿದರು.
ಸ್ಮಾಲ್ ನೆಗ್ಲಿಜೆನ್ಸ್ ಮಾಡ್ಬೋದು. ಈಗ ವೆಹಿಕಲ್ ಪಂಕ್ಚರ್ ಮಾಡಿದ್ರೆ ಅವರು ಕವರೇಜ್ ಪಾಲಿಸಿಯಲ್ಲಿ ಕೊಡ್ತಾರೆ. ವೆಹಿಕಲ್ ರಿಜಿಸ್ಟರ್ ಆಗಿ ರಸ್ತೆ ಕವರೇಜ್ ಪಾಲಿಸಿ ಕೊಡ್ತಾರೆ. ಅದು ನಮ್ಮ ಹಳ್ಳಿ ಜನರಿಗೆ ಮತ್ತು ಈ ಕಡೆ ಸ್ವಲ್ಪ ಪರ್ಮನೆಂಟ್ ಪಾಲಿಸಿ ಅಂತ ತಿಳ್ಕೊಂಡು ಅದೇ ಪಾಲಿಸಿ ಮೇಲೆ ವೆಹಿಕಲ್ ಓಡಿಸ್ತಾ ಇರ್ತಾರೆ. ಏನಾದರೂ ಆಕ್ಸಿಡೆಂಟ್ ಆಯಿತು ಅಂದ್ರೆ ಕವರೇಜ್ ಪಾಲಿಸಿ ನೀವು ರಿಜಿಸ್ಟರ್ ಮಾಡಿದ ತಕ್ಷಣ ಇನ್ನೊಂದು ಪಾಲಿಸಿ ತಗೋಬೇಕು. ಅಲ್ಲಿ ನೀವು ತಗೋಬೇಕಾಗ್ತದೆ, ತಗೊಳ್ಳಲ್ಲ. ಏನಾದರೂ ಅಪಘಾತ ಆಯಿತು, ಅವರ ಪರವಾಗಿ ಕೇಸ್ ಹಾಕಿದ್ರೆ ನಮಗೆ ಅದನ್ನು ದುಡ್ಡು ಕೊಡ್ಲಿಕ್ಕೆ ಇರೋದಿಲ್ಲ. ಮನೆಯಲ್ಲಿ ಎಲ್ಲ ಜಮೀನನ್ನು ಮಾರಾಟ ಮಾಡಿ ಅದನ್ನು ದುಡ್ಡು ಕೊಡ್ಬೇಕಾಗ್ತದೆ. ಒಂದು 5,000, 5,000, 6,000 ರೂಪಾಯಿ ಇರ್ತದೆ ಇಯರ್ಲಿ ಪಾಲಿಸಿನ. ಆಮೇಲೆ ಕೆಲವು ಕಾಂಪ್ರಹೆನ್ಸಿವ್ ಪಾಲಿಸಿ ಅಂತ ಇರ್ತದೆ, ಕೆಲವು ಥರ್ಡ್ ಪಾರ್ಟಿ ಅಂತ ಇರ್ತದೆ, ಕೆಲವು ಓನ್ ಪಾಲಿಸಿ ಅಂತ ಇರ್ತದೆ. ಆ ಪಾಲಿಸಿಗಳ ಬಗ್ಗೆ ನಾವು ತಿಳ್ಕೋಬೇಕು. ಯಾವ ಪಾಲಿಸಿ ತಗೊಂಡ್ರೆ ನಮಗೆ ಸುರಕ್ಷತೆ ಇದೆ.
ಅಂತದನ್ನ ನಾವು ಪರಿಶೀಲನೆ ಮಾಡಬೇಕಾಗ್ತದೆ. ಅದೇ ರೀತಿ ಈಗ DL ತಗೋಬೇಕಾದ್ರೆ ಸಹಿತ ಫಸ್ಟ್ LLR ತಗೋಬೇಕು. LLR ಅಂತ ಏನಕ್ಕೆ ಅಂತಂದ್ರೆ, ನಮಗೆ ಡ್ರೈವಿಂಗ್ ಬರೋರಿಗೆ ಎಲ್ ಬೋರ್ಡ್ ಹಾಕೊಂಡು ಯಾರು DL ಇರ್ತಾರಲ್ಲ, ಅವರ ಜೊತೆ ನಾವು ವೆಹಿಕಲ್ ಅನ್ನ ಓಡಿಸೋದು ಕಲಿಬೇಕು. ಅದೇ ರೀತಿಯಾಗಿ ಈಗ ರಸ್ತೆ ಮೇಲೆ ಯಾರಾದರೂ ಬಿದ್ದ ಅಪಘಾತಕ್ಕೊಳಗಾದ್ರೆ, ಈ ನಮ್ಮ ಚಟ ಬಹಳ ಇದಿದೆ, ಕೆಟ್ಟ ಚಟ ಇರೋದ್ರಿಂದ ಮೊಬೈಲ್ ಶೂಟಿಂಗ್ ಮಾಡ್ತಾರೆ. ಆದ್ರೆ ಅವರು ಪ್ರಾಣ ಉಳಿಸೋಕೆ ಯಾವ ಪ್ರಯತ್ನ ಮಾಡೋದು. ನಿಮಗೂ ಗೊತ್ತಿದೆ, ರಸ್ತೆ ಅಪಘಾತದಲ್ಲಿ ಯಾರಾದರೂ ಗಾಯಗಳಾದ್ರೆ ಅವರನ್ನು ಹಾಸ್ಪಿಟಲ್ ಸೇರಿಸಿದ್ರೆ, ಹಾಸ್ಪಿಟಲ್ ಸೇರಿಸಿದ ವ್ಯಕ್ತಿಯ ಮೇಲೆ ಯಾವುದೇ ಕೇಸ್ ರಿಜಿಸ್ಟರ್ ಆಗೋದಿಲ್ಲ, ಕೇಸ್ ರಿಜಿಸ್ಟರ್ ಆಗೋದಿಲ್ಲ. ಇನ್ನು ಮುಂದೆ ಇಂಥ ಒಂದು ಕಾನೂನು ಬರಬೇಕು. ಏನಂತಂದ್ರೆ, ರಸ್ತೆ ಅಪಘಾತದಲ್ಲಿ ವ್ಯಕ್ತಿಯ ಮೊಬೈಲ್ ಶೂಟಿಂಗ್ ತೆಗಿತಾ ಇದ್ರೆ ಅವ್ರ ಮೇಲೆ ಕೇಸ್ ರಿಜಿಸ್ಟರ್ ಆಗ್ಬೋದು ನಾಳೆ. ಅಂತ ಕಾನೂನು ಸಹಿತ ಬರಬಹುದು. ಆಮೇಲೆ ಅಂತ ರಸ್ತೆ ಅಪಘಾತ ಏನಾದ್ರು ಇತ್ತು ಅಂತಂದ್ರೆ ತಮ್ಮ ಒಂದು ಇದರಲ್ಲಿ ವೆಹಿಕಲ್ ಅಲ್ಲಿ ಕರ್ಕೊಂಡು ಹೋಗಿ ಅವರನ್ನ ಹಾಸ್ಪಿಟಲ್ ಅಡ್ಮಿಟ್ ಮಾಡಿಸ್ಬೇಕು. ಯಾಕಂದ್ರೆ ಅಲ್ಲಿ
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಜಿಲ್ಲಾಡಳಿತ, ಜಿಲ್ಲಾ ಪೊಲೀಸ್ ಇಲಾಖೆ, ಜಿಲ್ಲಾ ರಸ್ತೆ ಸುರಕ್ಷತಾ ಸಮಿತಿ, ಸಾರಿಗೆ ಇಲಾಖೆ ಹಾಗೂ ದೇವನಹಳ್ಳಿ ಸಹಾಯಕ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳಾದಂಥ ಕಚೇರಿ ಇವರ ಸಂಯುಕ್ತಾಶ್ರಯದಲ್ಲಿ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸಾಚರಣೆ ಜನವರಿ 2026ರ ಸಮಾರಂಭ ಕಾರ್ಯಕ್ರಮದಲ್ಲಿ ಸಾರಿಗೆ ಇಲಾಖೆ ಪ್ರವರ್ತನ ದಕ್ಷಿಣ ಅಪರ ಸಾರಿಗೆ ಆಯುಕ್ತರಾದಂಥ ಶ್ರೀಮತಿ MP ಓಂಕಾರೇಶ್ವರಿರವರು ಮಾತನಾಡಿದರು.
ಆಡಳಿತ, local authorities, administrative authorities, health ಮತ್ತು ಎಜುಕೇಷನ್, ಇವುಗಳೆಲ್ಲವೂ ಇದರಲ್ಲಿ ಜವಾಬ್ದಾರಿಯಿಂದ ನಡ್ಕೊಳ್ಬೇಕಾಗ್ತದೆ. ಏನೇನು ಮಾಡ್ಬೋದು ಅವರು? ಜಿಲ್ಲೆಯಲ್ಲಿ ಏನಾಗಿರುತ್ತೆ ಅಂದರೆ, ಒಂದು ರಸ್ತೆ ಸುರಕ್ಷತಾ ಸಮಿತಿ ಅಂತ ಇರುತ್ತೆ. ಅದಕ್ಕೆ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಅದಕ್ಕೆ ಅಧ್ಯಕ್ಷರಾಗಿರ್ತಾರೆ. ಆ ಜಿಲ್ಲೆಗೆ ರಸ್ತೆ ಸುರಕ್ಷತೆಗೆ ಸಂಬಂಧಪಟ್ಟಂತ ಎಲ್ಲ ವಿಷಯಗಳನ್ನು ನಾವು ಅಲ್ಲಿ ಅಜೆಂಡಾದಲ್ಲಿಟ್ಟು ಆ ಮೀಟಿಂಗ್ ಮಾಡಿ ಎಲ್ಲೆಲ್ಲಿ ಏನೇನು ಅದಕ್ಕೆ ವ್ಯವಸ್ಥೆ ಮಾಡಬೇಕು ಅನ್ನೋದ್ರ ಬಗ್ಗೆನೂ ಅವರು ಅದರಲ್ಲಿ ಕ್ರಮವನ್ನು ತೆಗೆದುಕೊಳ್ತಾರೆ. ಈ ಒಂದು ರಸ್ತೆ ಸುರಕ್ಷತೆ ಅಂತ ವಿಷಯ ಬಂದಾಗ ನಮಗೆ ಪ್ರಮುಖವಾಗಿ ಫೋರ್ ಇಗಳ ಬಗ್ಗೆ ನಾವು ಹೇಳಬೇಕಾಗುತ್ತೆ. ಫೋರ್ ಇಸ್ ಅಂತ ಹೇಳ್ತೀವಿ ನಾವು ರಸ್ತೆ ಸುರಕ್ಷತೆಯಲ್ಲಿ, ರೋಡ್ ಸೇಫ್ಟಿಯಲ್ಲಿ. ಅದು ಯಾವ್ಯಾವುದು ಅಂತ ಹೇಳಿದ್ರೆ, ಎಜುಕೇಷನು, ಇಂಜಿನಿಯರಿಂಗು, ಎನ್ಫೋರ್ಸ್ಮೆಂಟು ಮತ್ತು ಎಮರ್ಜೆನ್ಸಿ ಕೇರ್ ಅಂತ. ಈ ಎಜುಕೇಶನ್ ಅಂತ ಹೇಳಿದ್ರೆ, ಫಸ್ಟ್ ಈ ಬಗ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ, ಈಗ ನಾವೇನ್ ಮಾಡ್ತಾ ಇದೀವಲ್ಲ ಅದು ರಸ್ತೆ ಸುರಕ್ಷತೆ ಬಗ್ಗೆ ಸಾಕಷ್ಟು ನಿಮಗೆ ಜ್ಞಾನವನ್ನ ಕೊಡುವಂಥದ್ದು. ಸಡಕ್ ಸುರಕ್ಷಾ ಜೀವನ್ ರಕ್ಷಾ ಅಂತ ಹೇಳಿ ಒಂದು ಥೀಮ್ನ ಕೊಟ್ಟಿದ್ದಾರೆ. ಆ ಒಂದು ಧ್ಯೇಯವನ್ನ ಇಟ್ಕೊಂಡು ನಾವು ಈ ಒಂದು ಜಾಗೃತಿ ಕಾರ್ಯಕ್ರಮಗಳನ್ನ ರಾಷ್ಟ್ರದಾದ್ಯಂತ ನಾವು ಮಾಡ್ಕೋತಾ ಹೋಗ್ತೇವೆ. ಈ ಒಂದು ಕಾರ್ಯಕ್ರಮದ ಮುಂದುವರಿಕೆಯಾಗಿ ನಾವು ಏನ್ ಮಾಡ್ತೀವಿ ಅಂತ ಹೇಳಿದ್ರೆ, ಜಾಸ್ತಿ ನಾವು ಶಾಲೆ ಮತ್ತೆ ಕಾಲೇಜ್ ಸ್ಕಿಡ್ ಆಗಿ ಬಿದ್ದವಾಗ ಫಸ್ಟ್ಗೆ ನಮಗೆ ತಲೆಗೇನೆ ಪೆಟ್ಟಾಗೋದು. ತಲೆಗೆ ಪೆಟ್ಟಾದ್ರೆ.
ನಿಮಗೆ ಗೊತ್ತಿದೆ, ಇಮಿಡಿಯೇಟ್ ಆಗಿ ನಮಗೆ ಜೀವಕ್ಕೆ ಹಾನಿ ಆಗ್ತದೆ. ಅದಕ್ಕೋಸ್ಕರ ನಮಗೆ ತಲೆಯಲ್ಲಿ ಪೆಟ್ಟಾಗುವಂಥದ್ದನ್ನ, ಅದರಿಂದ ರಕ್ತಸ್ರಾವ ಆಗುವಂಥದ್ದನ್ನ ತಡಿಬೇಕು ಅನ್ನೋ ಒಂದು ಉದ್ದೇಶದಿಂದನೇ ಫುಲ್ ಫೇಸ್ ಹೆಲ್ಮೆಟ್ ಹಾಕಬೇಕು ನೀವು. ಈ ಇದರಲ್ಲಿ ಫೀಲ್ಡಲ್ಲೆಲ್ಲ ಇಂಜಿನಿಯರ್ಸ್, ಸೈಟ್ ಇಂಜಿನಿಯರ್ಸ್ ಹಾಕೋತಾರಲ್ಲ, ಆ ಥರದೊಂದು ಸುಮ್ಮನೆ ಇಷ್ಟೇ ಇರುತ್ತೆ ಅದು. ಹೆಲ್ಮೆಟ್ ಹಾಕೊಳ್ಳೋದು, ಅದಕ್ಕೆ ಕ್ಯಾಪ್ ಎಲ್ಲ ಏನಿಲ್ಲ. ಆಮೇಲೆ ಕಿವಿ ಮುಚ್ಚಿರೋದಿಲ್ಲ ಅದು. ಈಗ ನೀವೇನಾದ್ರು ಬಿದ್ದವಾಗ ಕಿವಿಗೆ ಏಟಾದ್ರೆ ಅಥವಾ ಈ ಭಾಗಕ್ಕೆ ಏಟಾದ್ರೆ ನಿಮ್ಗೆ ಇಮಿಡಿಯೇಟ್ ಆಗಿ ಇಂಟರ್ನಲ್ ಬ್ಲೀಡಿಂಗು ಆಗ್ಬೋದು, ರಕ್ತಸ್ರಾವ ಆಗ್ಬೋದು, ಬ್ಲೀಡಿಂಗ್ ಆಗ್ಬೋದು. ಇಮಿಡಿಯೇಟ್ ಆಗಿ ನಿಮಗೆ ಬೇರೆ ಬೇರೆ ಥರದ್ದು ಕಾರಣಗಳಿಂದ ನೀವು ಅಲ್ಲಿ ರಸ್ತೆಯಲ್ಲೇ ಇದಾಗ್ಬೋದು, ಮರಣ ಹೊಂದಬಹುದು.
ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿಗಳು ಮತ್ತು ದಂಡಾಧಿಕಾರಿಗಳಾದಂಥ ಬಸವರಾಜ್ ಎಬಿರವರು ಸಹ ಮಾತನಾಡಿದರು.
ಶ್ರೀಶೈಲ ಭೀಮಸೇನ್ ಬಗಾಡಿಯವರೇ, ರಸ್ತೆ ಗುಣಮಟ್ಟ ಎಷ್ಟೊಂದು ಇಂಪಾರ್ಟೆಂಟ್ ಅನ್ನೋದಕ್ಕೆ ಅವರು ಒಬ್ರು ಪೇರೆಂಟ್ಸ್ ಮಹಾಲಕ್ಷ್ಮಿ ಲೇಔಟಲ್ಲಿ ಇರ್ತಾರೆ. ಮಗನ್ಗೆ ಅವರು MS ಮಾಡಿಸೋದಕ್ಕೆ ಅಮೆರಿಕ ಕಳಿಸಿರ್ತಾರೆ. ಇನ್ನೊಬ್ರು ಮಗಳು ಇಲ್ಲೇ ಓದ್ತಾ ಇರ್ತಾರೆ, ನಮ್ಮ RV ಕಾಲೇಜಿನೆಲ್ಲ ಓದ್ತಾ ಇರ್ತಾರೆ, ಬೆಂಗಳೂರಿನಲ್ಲೇ ಓದ್ತಾ ಇರ್ತಾರೆ. ತಂಗಿ ನೋಡೋದಕ್ಕೆ ಅಣ್ಣ ತುಂಬಾ ಪ್ರೀತಿಯಿಂದ ಬಂದಿರ್ತಾರೆ. ಸರ್, ಇಲ್ಲಿಗೆ ಮಗು ನೋಡ್ಬೇಕು, ತಮ್ಮ ತಂಗಿ ನೋಡ್ಬೇಕು ಅಂತ ಹೇಳ್ಬಿಟ್ಟು ತಮ್ಮದು ನಮ್ಗೆ ರೇಸ್ ಕೋರ್ಸ್ ತಗೊಂಡಿರ್ಬೋದು. ಅಲ್ಲಿ ರುಚಿ the drinks ಅಂತ ಯಾವ್ದೋ ರುಚಿ ಹೋಟೆಲ್ ಅಂತ ಇದೆ. ಅದ್ರ ಎದುರುಗಡೆ ನಮ್ಮ BBMPಯ ವಾಹನ ಈ ಕಡೆ ನಮ್ದು ಇಲ್ಲೇ ದೊಡ್ಡಬಳ್ಳಾಪುರಕ್ಕೆ ಕಸವನ್ನು ಸಾಗಿಸ್ಕೊಂಡು ಬರ್ತಾ ಇರ್ತದೆ. ಆ ಸಂದರ್ಭದಲ್ಲಿ ಅಡಚಣೆ ಏನೂ ಇಲ್ಲ, ತೊಂದರೆ ಇಲ್ಲ. ರೋಡು ಕೂಡ ನೋಡೋದಕ್ಕೆ ಚೆನ್ನಾಗಿ ಕಾಣಿಸುತ್ತೆ ನಿಮ್ಗೆ. ರೇಸ್ ಕೋರ್ಸ್ ನೋಡಿರ್ತಾರೆ ಎಲ್ಲರೂ ಕೂಡ ಅಂತ ಅನ್ಕೊಂಡಿದೀವಿ. ಆ ವೆಹಿಕಲ್ ಈ ಕಡೆ ನಮ್ದು ಕಾವೇರಿ ಗೆಸ್ಟ್ ಹೌಸ್ ಇಂದ ಆ ಕಡೆ ಬರ್ಬೇಕಾಗುತ್ತೆ, ಈಕೆ ರೈಟ್ ಸೈಡ್ ಇಂದ ಹೋಗ್ತಾ ಇರ್ತಾರೆ, ಕರೆಕ್ಟಾಗಿ ಹೋಗ್ತಾ ಇರ್ತಾರೆ. ಜಸ್ಟ್ ಒಂದು ಹಂಪು, ನಮ್ದು ರೇಸ್ ರೋಡ್ ಏನಿದೆ ಸ್ವಲ್ಪ ಒಂದೇ ಒಂದು 6ರಿಂದ 7 ಇಂಚ್ ಹೈಟ್ ಇದೆ, ಇದು ಸ್ವಲ್ಪ ಡೌನ್ ಇದೆ. ಜಸ್ಟ್ ಸ್ಕಿಡ್ ಆಗಿ ವೆಹಿಕಲ್ ಆಕೆ ಅಲ್ಲೇ ಸ್ಪಾಟ್ ಅಲ್ಲೇ ಪ್ರಾಣ ಇರ್ತಾರೆ. ಪಾಪ ಏರ್ಪೋರ್ಟ್ ಇಂದ ಅಣ್ಣ ಬಂದಿರ್ತಾರೆ, ಇನ್ನೂ ಕೂಡ ಮಾತು ಕೂಡ ಆಡಿರೋದಿಲ್ಲ. ಅಷ್ಟೊತ್ತಿಗೆ ತಂಗಿ ಪ್ರಾಣ ಹೋಗುತ್ತೆ. ಇಂಥ ಒಂದು ದೃಶ್ಯಗಳನ್ನು ನೋಡಿದಾಗ ನಾವು ಎಷ್ಟು ಎಂಜಿನಿಯರ್ಗಳು ನಾವು ಹೇಳ್ತೀವಿ ಅಷ್ಟೇ, ಇದೆಲ್ಲರೂ ಕೂಡ ಬೇರೆ ನಮ್ಮ ಅಧಿಕಾರಿಗಳು ಮಿತ್ರಗಳಿದ್ದಾರೆ ಅಥವಾ ಜನಪ್ರತಿನಿಧಿಗಳು, ಜನ ಸಾಮಾನ್ಯರು ಇರ್ಬೋದು. ಆದ್ರೆ ನಮ್ಮ ರಸ್ತೆಗಳು ಯಾವ ರೀತಿ ಗುಣಮಟ್ಟ ಇದೆ ಅನ್ನೋದು ಕೂಡ ನಾವು ಚರ್ಚೆ ಮಾಡಬೇಕಾಗಿದೆ. ಯಾಕೆ ಅಂತಂದ್ರೆ ಇವಾಗ ನಮ್ಗೆ STR road ಇರ್ಬೋದು ಅಥವಾ NH ಇರ್ಬೋದು, ಅಥವಾ ಫಾರ್ ಎಕ್ಸಾಂಪಲ್ ಇತ್ತೀಚೆಗೆ ರೀಸೆಂಟ್ ಆಗಿ ಆಗಿರ್ತಕ್ಕಂಥ ನಮ್ಮ ಮೈಸೂರು ಬೆಂಗಳೂರು ಎಕ್ಸ್ಪ್ರೆಸ್ ವೇ ಇರ್ಬೋದು. ನೀವು 100 ಸ್ಪೀಡ್ ಹೋದ್ರೆ ನೀವು ವೆಹಿಕಲ್ ಎನಿ ವೆಹಿಕಲ್ ಬರ್ಬೇಕು ಮಾಡ್ತಾರೆ, ಅದು ಶೇಕ್ ಆಗ್ತಾ ಇರ್ತದೆ. ಅಷ್ಟು ಮಟ್ಟಿಗೆ ನಮ್ದು ಕ್ವಾಲಿಟಿ ಆಫ್ ರೋಡ್ಗಳು ಕೂಡ ಇದೆ. ಆ ಕಾರಣಕ್ಕೋಸ್ಕರ ನಮ್ಮ ರಸ್ತೆಗಳ ಗುಣಮಟ್ಟ ಅಂತಕ್ಕಂಥದ್ದು ಕೂಡ ಮೋಸ್ಟ್ ಇಂಪಾರ್ಟೆಂಟ್. ಈಗ ಮೊನ್ನೆ ನೀವು ಕಡೆ ಇವಾಗ NH ಕಡೆ ಈವನ್ NH ಗಳಲ್ಲಿ ಆಲ್ಸೋ ನೀವು ಹಳ್ಳಿ ಗ್ರಾಮಾಂತರ ಪ್ರದೇಶಕ್ಕೆ ಹೋಗ್ಬಿಟ್ರೆ ಪ್ರತಿ ಮನೆ ಹತ್ರ ಒಂದು ರೋಡ್ ಅನ್ನು ಹಾಕ್ಸ್ಬೇಕು.
ಇನ್ನು ದೇವನಹಳ್ಳಿ ಸಹಾಯಕ ಪ್ರಾದೇಶಿಕ ಸಾರಿಗೆ ಅಧಿಕಾರಿ ಜೆಬಿ ಸುಧೀರ್ ಅವರು ಮಾತನಾಡಿದರು.
ವೀರಮರಣನ ತಾವೆಲ್ಲ ನೋಡಿರ್ಬೋದು, ನಾವು ಗಮನಿಸಿರ್ಬೋದು.
ಅಂಥದ್ದು ಅವಕಾಶ ಕೊಡೋದು ಬೇಡ. ವೀಲಿ ಮಾಡಿದ ಸಂದರ್ಭದಲ್ಲಿ ಸಾಕಷ್ಟು ಲೈಸೆನ್ಸ್ಗಳ ರದ್ದತಿಗೆ ಪೊಲೀಸ್ ಇಲಾಖೆಯಿಂದ ನಮ್ಗೆ ಆಗಲೇ ಲೈಸೆನ್ಸ್ಗಳು ಬಂದಿದ್ದಾವೆ. ನಾವು ಸಹ ಹಲವಾರು ಲೈಸೆನ್ಸ್ಗಳನ್ನ ರದ್ದು ಮಾಡಿದ್ವಿ. ಅದೇ ರೀತಿ ನಿಮ್ಮ ವಾಹನಗಳ ಇನ್ಸೂರೆನ್ಸ್ ರಿನ್ಯೂವಲ್ ಮಾಡೋ ಟೈಮಲ್ಲಿ ನಿಮ್ಮ ಫಿಟ್ನೆಸ್ ರಿನ್ಯೂವಲ್ ಆಗಿದೆಯಾ ಅನ್ನೋದು ಸಹ ನೋಡಬೇಕು. ಯಾಕಂದ್ರೆ ಬರೀ ಇನ್ಸೂರೆನ್ಸ್ ರಿನ್ಯೂವಲ್ ಮಾಡಿದ್ರೆ ಸಾಲಲ್ಲ, ಅದ್ರ ಜೊತೆಗೆ ನಿಮ್ಮ ಫಿಟ್ನೆಸ್ ರಿನ್ಯೂವಲ್ ಆಗಬೇಕು, ಮತ್ತೆ ನಿಮ್ಮ ಡ್ರೈವಿಂಗ್ ಲೈಸೆನ್ಸು ವ್ಯಾಲಿಡ್ ಇರಬೇಕು. ಇದ್ದಾಗ ಮಾತ್ರ ನಿಮ್ಮ ವಾಹನದ ಇನ್ಸೂರೆನ್ಸ್ ಕ್ಲೇಮ್ ಆಗುತ್ತೆ. ಸಭಿಕರೇ, ಈಗ ಮುಂದಿನ ಘಟ್ಟ ಈ ಒಂದು ಕಾರ್ಯಕ್ರಮಕ್ಕೆ ನಿಮ್ಮ ಡ್ರೈವಿಂಗ್ ಲೈಸೆನ್ಸ್ ಸಂಬಂಧಪಟ್ಟಿದ್ದೆಲ್ಲ ಸಾರಥಿ ವಿಭಾಗದಲ್ಲಿ ಬರುತ್ತೆ. ಅದೇ ರೀತಿ ವಾಹನಕ್ಕೆ ಸಂಬಂಧಪಟ್ಟಿದ್ದೆಲ್ಲ ವಾಹನ ವಿಭಾಗ ಬರುತ್ತೆ. ಈ ಒಂದು ಅಪ್ಲಿಕೇಶನ್ ಇದೆ, ಪರಿವಾಹನ್ ಪರಿವಾಹನ್ ಅಂತ ಅನ್ನತಕ್ಕಂಥ ಅಪ್ಲಿಕೇಶನ್ ಉಚಿತವಾಗಿ ಕೇಂದ್ರ ಸರ್ಕಾರದಿಂದಲೇ ಈಗಾಗಲೇ ಎಲ್ಲರೂ ಉಚಿತವಾಗಿ ಲಭ್ಯವಿದೆ. ನಿಮ್ಮ ನಿಮ್ಮ ಮೊಬೈಲಲ್ಲಿ ಈ ಒಂದು ಪರಿವಾಹನ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡ್ರೆ ನಿಮ್ಮ ಎಲ್ಲ ವಾಹನ, ಯಾವುದೇ ವಾಹನ ಇರಲಿ, ಅದರ ಒಂದು ವಾಹನ ಸಂಖ್ಯೆ ನಮೂದಿಸಿದ ತಕ್ಷಣವೇ ನಿಮಗೆ ಅದರ ಆ ವೆಹಿಕಲ್ ಇನ್ಸೂರೆನ್ಸು, ಫಿಟ್ನೆಸ್ಸು ಅಥವಾ ಇನ್ನೇನೇ ಸಂಬಂಧಪಟ್ಟಂಥದ್ದು ಇದ್ರೂ ಸಹ ಪರ್ಮಿಟ್ ಅದರಲ್ಲಿ ಡಿಸ್ಪ್ಲೇ ಬರ್ತದೆ. ಹಾಗೆ ನಿಮ್ಮ ವೆಹಿಕಲ್, ನಿಮ್ಮ ಡ್ರೈವಿಂಗ್ ಲೈಸೆನ್ಸ್ ಸಂಖ್ಯೆನ ಅದು ನಮೂದಿಸಿದ್ರೆ ನಿಮ್ಮ ಡ್ರೈವಿಂಗ್ ಲೈಸೆನ್ಸ್ ಯಾವತ್ತು ಎಕ್ಸ್ಪೈರ್ ಆಗ್ತದೆ, ಯಾವಾಗ ಇದೆ ಅನ್ನೋದು ಸಹ ಮಾಹಿತಿ ಸಹ ಆ ಒಂದು ಆ್ಯಪಲ್ಲಿ ಸಿಗುತ್ತೆ. ಅದೇ ರೀತಿ KSP ಅನ್ನತಕ್ಕಂಥ ಒಂದು ಟ್ರಾಫಿಕ್ ಸಂಬಂಧಪಟ್ಟಿದ್ದಂತಹ ಆ್ಯಪ್ ಇದೆ, ಅದನ್ನು ಸಹ ಡೌನ್ಲೋಡ್ ಮಾಡ್ಕೊಂಡ್ರೆ ಯಾವುದೇ ರಾಜ್ಯದ ಯಾವುದೇ ಭಾಗದಲ್ಲಿ ನಿಮಗೆ ಟ್ರಾಫಿಕ್ ಸಂಬಂಧಪಟ್ಟಂತಹ ಒಂದು ಪೆನಾಲ್ಟಿ ಅಥವಾ ಫೈನ್ ಆಗಿದ್ರೆ ಅದರಲ್ಲಿ ನಿಮಗೆ ಡಿಸ್ಪ್ಲೇ ಆಗಿ ಕಾಣುತ್ತೆ. ಈ ಒಂದು ಕಾರ್ಯಕ್ರಮಕ್ಕೆ ಬೆಂಗಳೂರಿಂದ ಆಗಮಿಸಿರುವಂತಹ ಗೌರವಾನ್ವಿತ ಹಿರಿಯ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ ಶ್ರೀಶೈಲ ಭೀಮಸೇನ ಬಾಗಡಿಯವರು ವೇದಿಕೆ ಮೇಲೆ ಆಗಮಿಸಬೇಕಂತೇಳಿ ನಾವು ನಮ್ಮ ಇಲಾಖೆ ಪರವಾಗಿ, ಎಲ್ಲರ ಪರವಾಗಿ ಸ್ವಾಗತ ಮಾಡ್ತೀವಿ. ಅವರಿಗೆ ಮೋಟರ್ ವೆಹಿಕಲ್ ಆಪ್ ಯೂಸ್ ಪುಸ್ತಕ ನೀಡಿ ಸ್ವಾಗತಿಸಬೇಕಂತೇಳಿ ಶ್ರೀಮಂತ ಶ್ರೀ ನರಸಿಂಹ ಅವರು. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ
ವಾಹನ ಚಾಲನೆ ಮಾಡುವಾಗ ಮೊಬೈಲ್ ಕಡ್ಡಾಯವಾಗಿ ಬಳಸುವುದಿಲ್ಲ. ಮದ್ಯಪಾನ ಮಾಡಿ ವಾಹನ ಚಲಾಯಿಸುವುದಿಲ್ಲ. ವಾಹನ ಚಲಾಯಿಸುವಾಗ ಹೆಲ್ಮೆಟ್ ಮತ್ತು ಸೀಟ್ ಬೆಲ್ಟ್ ಅನ್ನು ಧರಿಸುತ್ತೇನೆ. ವಾಹನದ ದಾಖಲಾತಿಗಳನ್ನು ಸಮರ್ಪಕವಾಗಿ ಇಟ್ಟುಕೊಂಡು.
ದೇವನಹಳ್ಳಿ ಸಹಾಯಕ ಪ್ರಾದೇಶಿಕ ಸಾರಿಗೆ ಕಚೇರಿ ಹಿರಿಯ ಮೋಟಾರ್ ವಾಹನ ನಿರೀಕ್ಷಕ ಅಧಿಕಾರಿಗಳಾದಂಥ
ಬಹುಮಾನವನ್ನ ಯಾರು ಪಡೆದಿದ್ದಾರೆ ಅವರು ಅವರ ಹೆಸರನ್ನ ಘೋಷಣೆ ಮಾಡ್ತೀವಿ.
ಹೆಲ್ಮೆಟ್ ಹೆಲ್ಮೆಟ್ ಪದದ ಅರ್ಥದಲ್ಲೇ ಪ್ರತಿಯೊಂದು ಅಕ್ಷರದ್ದು ಒಂದು ಅರ್ಥ ಇದೆ.
ನರಸಿಂಹಮೂರ್ತಿರವರು ಮಾತನಾಡಿದರು. ಇದೇ ಸಮಯದಲ್ಲಿ ದೇವನಹಳ್ಳಿ ಸಹಾಯಕ ಪ್ರಾದೇಶಿಕ ಸಾರಿಗೆ ಕಚೇರಿ ವತಿಯಿಂದ ರಕ್ತದಾನ ಶಿಬಿರ, ಶಾಲಾ ಮಕ್ಕಳಿಗೆ ಏರ್ಪಡಿಸಲಾಗಿದ್ದಂತಹ ಚಿತ್ರಕಲೆಯಲ್ಲಿ ವಿಜೇತರಾದವರಿಗೆ ಹೆಲ್ಮೆಟ್ ಅನ್ನ ನೀಡಿದರು.
ಅದು ಗೊತ್ತೇ ಇದೆ, ಅದನ್ನ ಗೊತ್ತು ಮಾಡಿ ಅದು. ಎಚ್ ಅಂದ್ರೆ ತಲೆ, ಇ ಅಂದ್ರೆ ಐಸ್, ಎಲ್ ಅಂದ್ರೆ ಲಿಪ್ಸು, ಎಂ ಅಂದ್ರೆ ಮೌತ್, E ಅಂದ್ರೆ ಇಯರ್ಸ್, ಟಿ ಅಂದ್ರೆ ಟೀತ್, ಇಷ್ಟನ್ನು ರಕ್ಷಣೆ ಮಾಡುತ್ತೆ. ಇದರಲ್ಲಿ ಯಾವ ಥರ ಒಂದು, ಇವೆಲ್ಲ ಒಂಥರ ಸೆನ್ಸರ್ಸ್ ಇದ್ದಂಗೆ. ಇದರಲ್ಲಿ ಒಂದು ಫೇಲ್ ಆದ್ರೂ ಅವ್ನು ಏನಂತಾರೆ, ವೆಜಿಟೇಬಲ್ ಅಂತಾರೆ ಇಂಗ್ಲೀಷ್ನಲ್ಲಿ, ಆ ಥರ ಆಗ್ಬಿಡ್ತಾರೆ ಬಾಡಿ. ಆದ್ರಿಂದ ದಯವಿಟ್ಟು ಹೆಲ್ಮೆಟ್ನ ಹಾಕೋಬೇಕು. ಅದು ISI ಇರುವಂಥದ್ದು ಹಾಕೋಬೇಕು. ಮತ್ತೆ ಎಲ್ಲರೂ ಕೆಲವರು ಹೆಲ್ಮೆಟ್ ಹಾಕ್ತಾರೆ, ಬೆಲ್ಟೇ ಬಿಟ್ಬಿಟ್ಟಿರ್ತಾರೆ. ಇಂಪಾರ್ಟೆಂಟ್ ಅದೇ. ಅದರಿಂದ ದಯವಿಟ್ಟು ಇಲ್ಲಿರೋ ತುಂಬ ಜನ, ಆಲ್ಮೋಸ್ಟ್ 90% ಜನ ಹೆಲ್ಮೆಟ್ನ ಹಾಕೋರು ಇದ್ರೂ ಬೆಲ್ಟ್ ಹಾಕೋದಿಲ್ಲ. ಅದರಿಂದ ದಯವಿಟ್ಟು ಹೆಲ್ಮೆಟ್ ಯೂಸ್ ಮಾಡಬೇಕು. ಇವಾಗ ಈ ಇದಕ್ಕೆ ಸಂಬಂಧಪಟ್ಟಂಗೆ poster drawing, road safety poster drawing ಅಂತ ಮಾಡಿದ್ವಿ. ಅದರಲ್ಲಿ ಮೂರು ಜನ ಸೆಲೆಕ್ಟ್ ಮಾಡಿದ್ದೀವಿ. ಮತ್ತೆ ಮೂರು ಜನ ಎಸ್ಸೆ ಪ್ರಬಂಧ ಸ್ಪರ್ಧೆ ಸೆಲೆಕ್ಟ್ ಮಾಡಿದ್ದೀವಿ. ವಿದ್ಯಾನಿಕೇತನ್, ಅನಂತ ವಿದ್ಯಾನಿಕೇತನ್, PU ಕಾಲೇಜಿಂದ. ಸರ್, ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಸರ್, ಹೆಸರು ಹೇಳ್ತೀನಿ sir. Essay writing, Ganavi, first science, first place. ಈ ಹೆಲ್ಮೆಟ್ನ ಸ್ಪಾನ್ಸರ್ ಮಾಡ್ತಾ ಇರೋದು ಆಲ್ ಇಂಡಿಯಾ.
ಆತ್ಮನ ಶಿಕ್ಷಕ ನೀನು, ಸದ್ಗತಿ ನೀಡುವ ಸದ್ಗುರು ನೀನು.
News Karnataka 1 TV ಸಂಪಾದಕರು, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪ್ರಕಾಶನು.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.